ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಪದವಿ ವ್ಯಾಸಂಗ ವಿದ್ಯಾರ್ಥಿಗಳಿಗೆ ಸಧೃಡ ಬದುಕು ಕಟ್ಟಿಕೊಂಡು ಸಾಧನೆ ಮಾಡಲು ನಿರ್ಣಾಯಕ ಘಟ್ಟವಾಗಿದೆ. ಆರ್.ಟಿ.ಓ ಮಲ್ಲಿಕಾರ್ಜುನ ಅಭಿಮತ. ವಿದ್ಯೆ ಜ್ಞಾನದ ಬೆಳಕಿನ ಶಕ್ತಿ, ವಿದ್ಯೆ ಸಾಧಕರ ಸ್ವತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಎಂದು ಸಮಾಜ ಸೇವಕ ಮಲ್ಲಿಕಾರ್ಜುನರವರು ಹೇಳಿದರು.
ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಯಾವುದೇ ವಿಘ್ನ ಬಾರದೆಂದು ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ ಸೆಕೆಂಡ್ ಇಯರ್ BA ತುಳಸಿ ಅವರು.
ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಹಿಸಿರುವ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಸರ್ ರವರು ಅಖಿಲ ಕರ್ನಾಟಕ RTO ಸಂಘದ ಅಧ್ಯಕ್ಷರು. ಇವರಿಗೂ ಸಹ ಕಾಲೇಜಿನ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣೇಶ್ ಜಿ ಸರ್ ರವರು.
ಇಲ್ಲಿ ನೋಡಿ ಗಣೇಶ್.
ಈ ಕಾರ್ಯಕ್ರಮಕ್ಕೆ ಅನುಪಸ್ಥಿತಿಯಲ್ಲಿ ಇರುವ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ನಾಗೇಗೌಡ ಸರ್ ಅವರಿಗೂ ಸಹ ಕಾಲೇಜಿನ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ ಒಬ್ಬರು ದೀಪ ಇಟ್ಕೊಳ್ಳಿ, ಇನ್ನೆಲ್ಲ ಕೈ ಬಿಡಿ, ಹಾಗೆ ನಿಂತ್ಕೊಳ್ಳಿ. ಹಾಗೆ ರೀ, ಹಾಗೆ ರೀ ಮೇಡಮ್, ಪಕ್ಕ ಬನ್ನಿ ಸ್ವಲ್ಪ. ಹಾಂ,
ಎಜುಕೇಷನಲ್ಲಿ ಬಲವಂತ ಇದ್ದರೆ ಯಾವುದೇ ಕಾರಣಕ್ಕೂ ಎಜುಕೇಷನ್ ಮಾಡೋಕ್ಕಾಗಲ್ಲ. ಇದು ನನ್ನ ಅನುಭವ. ಕಾರಣ ಇಷ್ಟೇ, ನಾವು ಡಿಗ್ರಿಲಿದ್ದಾಗ ನನ್ನ ಫ್ರೆಂಡ್ ಒಬ್ಬರು ಪ್ರಿನ್ಸಿಪಾಲ್ ಇದ್ದಾರೆ, ಸತ್ಯ ಅಂತೇಳಿ, ಬಿ.ವಿ. ಸತ್ಯ ಅಂತ, ಇಲ್ಲಿ ಡಿಗ್ರಿ ಕಾಲೇಜ್ KPS ಶಾಲೆ principal ಅವರು.
PU college
ನಾನು ಒಂದೇ ಕ್ಲಾಸ್ಮೇಟು. ಇದೇ ರೀತಿ ನಿಮ್ಮ ಕ್ಲಾಸ್ ಡೇ ಬಂದಾಗ ಅವ್ರನ್ನ ವೇದಿಕೆ ಕರೆದ್ರು, ನೀವೇನೇನು ಆಯ್ತೀರಿ ಅಂತ, ನೀವೇನೇನು ಆಯ್ತೀರಿ ಮುಂದಕ್ಕೆ ಡಿಗ್ರಿ ಮಾಡಿದ್ಮೇಲೆ ಬಂದು ಹೇಳಿ ಅಂತ. ಸತ್ಯ ಹೇಳಿದ್ದು ನಾನು ಲಾಯರ್ ಆಯ್ತೀನಿ ಅಂತ, ನಾನು ಹೇಳಿದ್ದು ಲೆಕ್ಚರರ್ ಆಯ್ತೀನಿ ಅಂತ. ಅದು ಕೇಸ್ ಉಲ್ಟಾ ಆಯಿತು. ಅವರು ಲೆಕ್ಚರರ್ ಆದರು, ನಾನು ಲಾಯರ್ ಆದೆ. ಯಾಕೆ ಅಂದರೆ ಆ ಸಂದರ್ಭ, ಸಮಯ ಅವೆಲ್ಲ ಅನುಕೂಲಕ್ಕೋಸ್ಕರ ಆ ಥರ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಈಗಲೂ ಇದೆ ಆ ಭಾವನೆ. ಅವರು ಹೇಳ್ತಾರೆ, ಯಾವುದಾದ್ರು ಫಂಕ್ಷನ್ಗೆ ಹೋದ್ರೆ ನಿಮ್ಮ ಫಂಕ್ಷನ್ ಬಂದಾಗ ಹೇಳಿರಬೇಕು, ಯಾವುದೋ ಅಲ್ಲಿ ಕಾಲೇಜ್ ಇದ್ದಾಗ ಅದನ್ನು ಪ್ರಿನ್ಸಿಪಾಲ್ ಅಂತ ಸತ್ಯ, DB ಸತ್ಯ ಅಂತ ಬಂದಿತ್ತು ಅವರು. ಹಾಗೆ ನಿಮ್ಮ ಎಜುಕೇಷನ್ನು ನೀವು ಎಷ್ಟು ಉನ್ನತವಾಗಿ ಓದ್ತಿರೋ, ಮುಂದಕ್ಕೆ ಇಲ್ಲಿಂದ ಹೋದಾಗ ಡಿಗ್ರಿ ಹೋದ್ಮೇಲೆ, ಡಿಗ್ರಿ ಆದಮೇಲೆ ಹಲವಾರು ಕೋನಗಳಿವೆ, ಒಂದೇ ಇಲ್ಲ, ಹಲವಾರು ಕೋನಗಳಿವೆ. ನಿಮಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಒಂದು ಡಿಗ್ರಿ ಆದಮೇಲೆ ಯಾವ ಕಡೆಗಾದ್ರೂ ತಿರುಗ್ಬೋದು. ಇನ್ನೊಂದು ಏನಂದರೆ ಕಾಮರ್ಸು ಆರ್ಟ್ಸು, ಕಾಮರ್ಸಿಂದ ಆರ್ಟ್ಸಿಗೆ ಬರ್ಬೋದು, ಆರ್ಟ್ಸಿಂದ ಕಾಮರ್ಸ್ಗೆ ಹೋಗೋಕ್ಕಾಗಲ್ಲ, ಇದು ವ್ಯತ್ಯಾಸ ಇರಲಿ. ಆ ಕಾರಣದಿಂದ ಕಾಮರ್ಸ್ಗೆ ಹೋದರೆ ಆರ್ಟ್ಸ್ಗೆ ಎಲ್ಲಿ ಬೇಕಾದ್ರೂ ಬರ್ಬೋದು. ಆ ಕಾರಣದಿಂದ ನೀವೆಲ್ಲ ಹೆಚ್ಚು ವಿದ್ಯಾಭ್ಯಾಸ ಮಾಡಿ ಮತ್ತು ಈ ಕಾಲೇಜಿಗೆ ಕೀರ್ತಿ ತಗೊಂಬನ್ನಿ. ಮತ್ತು ನಿಮ್ಮ ಜನಸಂಖ್ಯೆನ ನೀವು ಹೆಚ್ಚು ಮಾಡ್ಬೋದು ಈಗ. ಅಂದರೆ ನಿಮ್ಮ ಸಹೋದ್ಯೋಗಿಗಳಿಗೆ ಹೇಳಿ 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 ನೀವು ಸ್ಟೂಡೆಂಟ್ನ ತರ್ಬೋದು. ಈ ಕಾಲೇಜು ನಿಮಗೋಸ್ಕರ ಇದೆ, ನಿಮಗೋಸ್ಕರ ಜಯರಾಮ್ ಅವರು ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತ ಹೇಳಿ ನಾನು ಎರಡು ಮಾತನ್ನ ಒಂದು.
ಸ್ನೇಹಿತರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ನಾನು ಒಂದು ಸಲಹೆ ಕೊಡ್ತೀನಿ. ಈಗ ನೀವು ಎಜುಕೇಷನ್ ಬಗ್ಗೆ ನೀವು ಮಾತಾಡಿದ್ರಿ, ನನ್ನ ಆಸೆ ಇದ್ದದ್ದು ಹೇಳ್ಬಿಡ್ತೀನಿ. ನಾನು ಇಲ್ಲಿ KR ಪೇಟೆ ನನ್ನ ಬಿಲ್ಡಿಂಗಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಮಾಡಿಸ್ಬೇಕು ಅನ್ನೋ ಭಾವನೆ ನನ್ನ ಮನಸ್ಸಲ್ಲಿತ್ತು. ಅದನ್ನು ನಮ್ಮ ಚುಂಚನಗಿರಿ ದೊಡ್ಡವ್ರಿಗೂ ಹೇಳಿದ್ದೆ. ಅವ್ರು ಯಾಕೋ ಅದ್ರ ಕಡೆ ಗಮನ ಕೊಡಲಿಲ್ಲ. ಆಮೇಲೆ ಇನ್ನೊಂದು ಪ್ಯಾರಾಮೆಡಿಕಲ್ಲು ಕಾಲೇಜನ್ನು ಇಲ್ಲಿ ಮಾಡಿಸ್ಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಆಸೆ. ಯಾರಾದರೂ ಒಬ್ಬರು ಸಿಕ್ಕಲಿ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅದೇನಾರು ಆದರೆ ನಿಮಗೆ ಬೇಕಾಗಿರೋದು ಬರೀ 3 ಸೆಕ್ಷನ್ ಆದರೆ 3 ಇದು ರೂಮ್ ಆದರೆ ಸಾಕು. First year, second year, third year. ಇನ್ನೊಂದು ಹಾಸ್ಟೆಲ್ ಸಹ ಇದು ಯಾವುದು
ಆಫೀಸು, ಕಂಪ್ಯೂಟರ್ ಲ್ಯಾಬ್ ಬೇಕು.
ಆಫೀಸ್ಗೆ. ಇವಾಗ ಕಂಪ್ಯೂಟರ್ 4 ರೂಮ್ ಆದರೆ ನಿಮಗೆ ಇಡೀ ಕಾಲೇಜನ್ನೇ ನಡೆಸ್ಬೋದು. ಇಲ್ಲಿರೋದು ಹೆಚ್ಚು ಕಡಿಮೆ 16-17 ರೂಮ್ ಅವೆ. ಅವೇ ಖಾಲಿ ಬಿಟ್ಕೊಂಡಿರೋದಕ್ಕೆ ಯಾಕೆ ಬಿಡ್ತೀರಿ? ಅದಕ್ಕೆ ನನ್ನ ಸಲಹೆ ಏನು ಅಂದರೆ, ಜಯರಾಮ್ಗೆ ಈಗಲೇ ಪ್ರಸ್ತಾಪ ಮಾಡಿಬಿಟ್ಟು ಯಾವುದು ಇದು ನರ್ಸಿಂಗ್ ಕಾಲೇಜು ಮತ್ತು ಇದು ಯಾವುದು ಪ್ಯಾರಾಮೆಡಿಕಲ್ಲು, ಅದನ್ನು ನಾನು ಸರ್ಕಾರದ ಮುಂದೆ ಏನು ಮಾಡಿಸ್ಬೇಕು ಅದಕ್ಕೆ. ಯಾಕೆ ನರ್ಸಿಂಗ್ ಕಾಲೇಜ್ ಮಾಡೋಕ್ಕೆ ನಮ್ಮದೇ ಹಾಸ್ಪಿಟ್ಲ್ ಐತಲ್ಲ ಎಲ್ಲಿ, ಅದು 100 ಬೆಡ್ ಹಾಸ್ಪಿಟ್ಲ್ ಅದು. ಅದರಿಂದ ಪರ್ಮಿಷನ್ ಕೊಡೋಕ್ಕೆ ಏನು ತೊಂದರೆ ಆಗಲ್ಲ. ಪ್ಯಾರಾಮೆಡಿಕಲ್ ಆದರೆ ನಮ್ಮ ಮಕ್ಕಳು ಆ ಪ್ಯಾರಾಮೆಡಿಕಲ್ ಓದಿದ್ರೆ ಎಲ್ಲಿ ಬೇಕಾದರೂ ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ಬೋದು. ಅದರಿಂದ ಎರಡು ಕಾಲೇಜುಗಳಿಗೆ ನನ್ನ ಸಲಹೆ ಕೊಡ್ತಾ ಇದ್ದೀನಿ. ಯಾರು ಬರ್ತೀನಿ ಅಂದಾಗ ಏನು ಮಾಡೋಣ, ಆಗ ನೀನು ಒಂದು ಫ್ಲೋರ್ ಮಡಿಕೋ, ಇನ್ನೊಂದು ಫ್ಲೋರ್ ಕೊಡ್ಬೇಕಾಯ್ತದೆ, ಅದು ನೀನೇ ಮಾಡ್ಕೊಂಡು ನೆಮ್ಮದಿ ಕೆಲಸ, ನಂದೇನು ಅಭ್ಯಂತರ ಇಲ್ಲ. ಮತ್ತು ಒಂದು ವಿಚಾರ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಕೆ.ಆರ್. ಪೇಟೆ ತಾಲೂಕು ಮೊದಲು ಪೋಷಕರಿಗೆ ಮಕ್ಕಳನ್ನ ಓದಿಸ್ಬೇಕು ಅನ್ನೋ ಭಾವನೆ ಇರಲಿಲ್ಲ. ಈಗ ಪ್ರತಿಯೊಬ್ಬ ಪೋಷಕರಿಗೂ ನನ್ನ ಮಕ್ಕಳನ್ನ ಡಿಗ್ರಿ ಮಾಡಿಸ್ಬೇಕು ಮತ್ತು ಚೆನ್ನಾಗಿ ಓದಿಸ್ಬೇಕು ಅನ್ನೋ ಪೋಷಕರಲ್ಲಿ ಆ ಭಾವನೆ ಇವತ್ತು ಈ ತಾಲೂಕಿನಲ್ಲಿ ಬಂದಿದೆ. ಈಗ ನಮ್ಮ ತಾಲೂಕಿನಲ್ಲಿ ಸುಮಾರು ಡಿಗ್ರಿ ಕಾಲೇಜಲ್ಲಿ 1.75 ಲಕ್ಷ, 1,75,000 ಆದರೆ, ಈ ಹೆಣ್ಮಕ್ಳ ಕಾಲೇಜಲ್ಲಿ 800-900 ಹೆಣ್ಮಕ್ಳವ್ರೆ. ಅವ್ರಿಗೆ ಹೆಚ್ಚು ಕಡಿಮೆ 2,250, 2,500 ಮಕ್ಕಳು ಇವತ್ತು ಡಿಗ್ರಿ ಓದ್ತಾವ್ರೆ. ನಿಮ್ಮ ಕಾಲೇಜಲ್ಲಿ ಒಂದು 200-250 ಇರ್ಬೋದು. ಉದ್ದೇಶ ಏನಂದರೆ, ಈ ಭಾಳ ಜನ ನಾನು ಹೇಳೋರಿಗೆಲ್ಲರಿಗೂ ಏನು ಹೇಳ್ತೀನಿ, PUC ಆದೇಟ್ಗೆ ಭಾಳ ಜನ ಇಂಜಿನಿಯರು ಅಂತಾರೆ. ನಾನು ಇಂಜಿನಿಯರ್ ಸೇರಿಸ್ಬೇಡಿ ನಿಮ್ಮ ಮಕ್ಕಳ ಅಂತ ನಾನು ಈಗಾಗಲೇ 10 ವರ್ಷದಿಂದ ಹೇಳ್ತಾ ಇದ್ದೀನಿ. ಒಂದೊಂದು ಊರಲ್ಲಿ ಒಂದು 10, 15, 20, 25 ಮಕ್ಕಳು ಇಂಜಿನಿಯರ್ ಮಾಡಿರೋ ಹುಡುಗರುಗಳು ಸಿಕ್ಕಾಪಟ್ಟೆ ಇದ್ದಾರೆ. ಅದರಿಂದ.
ನೀವಾದ್ರೂ ಏನು ತಿಳ್ಕೊಂಡಿರೋ ಗೊತ್ತಿಲ್ಲ. ಬಹುಶಃ ನಿಮ್ಮಲ್ಲಿ ನಾವು BA ಮಾಡ್ತಾ ಇದ್ದೀವಿ ಅಥವಾ BCom ಮಾಡ್ತಾ ಇದ್ದೀವಿ ಅನ್ನೋಂಥದ್ರಲ್ಲಿ ಹಿರಿಮೆ ಇದೆಯೋ ಅಥವಾ ಕೀಳರಿಮೆ ಇದೆಯೋ ಗೊತ್ತಿಲ್ಲ ನನಗೆ, ಅದನ್ನ ನೀವು ಹೇಳ್ಬೇಕಾಗುತ್ತೆ. ನಾನು ನನ್ನ ಅನುಭವದ ಮಾತನ್ನ ಒಂದು 2 ನಿಮಿಷದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಹೆಚ್ಚು ಮಾತಾಡುವಂಥದ್ದಕ್ಕಿಂತ ಈ ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದಂಥ ಔಚಿತ್ಯ ಇದೆ, ಅದನ್ನು ಮಾತಾಡ್ತೀನಿ. ಇಲ್ಲಿ ನಿಮ್ಮ ಮುಂಭಾಗದಲ್ಲಿ ಇಲ್ಲಿ ಕೂತಿದ್ದಾರೆ, ಇಲ್ಲಿ ಲೆಕ್ಚರರ್ಸ್ ಕೂತಿದ್ದಾರೆ, ಇಲ್ಲಿ ನಾವು ಇಲ್ಲೊಬ್ಬ ಲಾಯರ್ ಕೂತಿದ್ದಾರೆ, ನಾನು ಗೌರ್ಮೆಂಟ್ ಅಫಿಷಿಯಲ್ ಕೂತಿದ್ದೀನಿ, ಈ ಒಂದು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥ ಸಂಸ್ಥಾಪಕರಿದ್ದಾರೆ, ಮಾಧ್ಯಮ ಮಿತ್ರರಿದ್ದಾರೆ. ಅವ್ರ ಮಾಧ್ಯಮಕ್ಕೆ ಬರೋಕ್ಕಿಂತ ಮುಂಚೆ ಅವರು ಕೂಡ ಒಂದು ಉದ್ಯೋಗನ ಆಚರಿಸಿದಂಥವ್ರೆ. ಕಲ್ಪತರು ಕಾಲೇಜನ್ನು ನಡೆಸ್ತಾ ಇರ್ತಕ್ಕಂಥವ್ರನ್ನು ಕೂಡ ಒಳ್ಳೆ ಉದ್ಯೋಗ ಸಿಕ್ಕಿ ಬೇರೆ ತಾವು ಇದ್ದಿದ್ರೆ ಅವರು ಕೂಡ ವಿದ್ಯಾಸಂಸ್ಥೆ ಮಾಡ್ಕೊಂಡು ಬರ್ತಿರ್ಲಿಲ್ಲ. ಇಲ್ಲಿ ಅವ್ರು ವಿದ್ಯಾಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸೋಷಿಯಲ್ ಸರ್ವಿಸ್, ಆ ಇದಕ್ಕೋಸ್ಕರ ಮಾಡಿದ್ದಾರೆ. ಇವರು ವಕೀಲರಾಗಿ ಮಾಡ್ತಾ ಇರ್ತಕ್ಕಂಥದ್ದು ಸೇವೆ ಮಾಡ್ತಾ ಇದ್ದೀನಿ, ನನ್ನ ಸಂಸಾರವನ್ನು ಸಾಗಿಸಬೇಕು, ಅದರಲ್ಲಿ ಸಮಾಜದಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ, ಪ್ರತಿಷ್ಠಿತ ವ್ಯಕ್ತಿಯಾಗಬೇಕು, ಅನ್ನೋ ಗೌರವಾನ್ವಿತ ವ್ಯಕ್ತಿಯಾಗಿ, ಸಂಭಾವಿತ ವ್ಯಕ್ತಿಯಾಗಿ ಬದುಕಬೇಕು ಅನ್ನೋ ಒಂದು ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರ್ತಾರೆ. ನೀವೆಲ್ಲ ವಿದ್ಯಾರ್ಥಿ ದಶೆಯಲ್ಲಿದ್ದೀರಿ, ಈಗ ಪದವಿ ಹಂತದಲ್ಲಿದ್ದೀರಾ. ನೀವು ಪದವಿ ಅನ್ನುವಂಥದ್ದು ಇಷ್ಟೊತ್ತವರೆಗೂ ಅವರು ಕೂಡ ಹೇಳಿದ್ರು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಒಂದು ಸೆಂಟರ್ಸ್ ಮಾಡಬೇಕು, ಕಂಪ್ಯೂಟರ್ ಎಜುಕೇಷನ್ಗೆ ಏನಾದರೂ ಒಂದು ಸಾಧ್ಯತೆಗಳನ್ನು ಕೊಡಬೇಕು, ಇಂಗ್ಲಿಷ್ ಕಲಿಕೆಯ ಬಗ್ಗೆ ಇಲ್ಲಿ ನಮ್ಮ ಹುಡುಗರಿಗೆ ಇರ್ತಕ್ಕಂಥ ಇಂಗ್ಲಿಷ್ನಲ್ಲಿ ಸ್ವಲ್ಪ ಕೂರಿದ್ದೀರಾ ನೀವು, ನಿಮ್ಮನ್ನ ಇಂಪ್ರೂವ್ ಮಾಡಿದ್ರೆ ಉದ್ಯೋಗದ ಅವಕಾಶ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಇಂಗ್ಲಿಷ್ ಕಲೀರಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಒಂದು ವಿಚಾರ ಹೇಳ್ತೀನಿ ನಾನು. ಈ ಗ್ರಾಜುಯೇಷನ್ ಅನ್ನೋದು ಏನಿದೆ, BA ಇರ್ಬೋದು, BSc ಇರ್ಬೋದು, BCom ಇರ್ಬೋದು, ಅಥವಾ ಇಂಜಿನಿಯರಿಂಗ್ ಇರ್ಬೋದು, ಅಥವಾ ಮೆಡಿಕಲ್ ಇರ್ಬೋದು, ಈ ಐದರಲ್ಲಿ ಯಾವುದು ವ್ಯತ್ಯಾಸ ಇಲ್ಲ. ಇಂಜಿನಿಯರಿಂಗ್ ಮಾಡಿದವರು ಮಾತ್ರ ದೊಡ್ಡವರು, ಮೆಡಿಕಲ್ ಮಾಡಿದವರು ಅದಕ್ಕಿಂತ ದೊಡ್ಡವರು, BA ಮಾಡಿದವರು ಕಡಿಮೆ ಅಂತ ಯಾರು ತಿಳ್ಕೊಬೇಡಿ. BA ಮಾಡಿರಿ, qualifying service, qualifying education standard, UPSC exam ಬರೆಯೋರು ಕೂಡ BA ಮಾಡಿರ್ತಕ್ಕಂಥವ್ರು ಕೂಡ ಅರ್ಹರಿರ್ತಾರೆ. ನೀವು ಕೂಡ UPSC ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿ ಬರುತ್ತೆ. ಅದರಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಓದೋರು ಮಾತ್ರ ಎಲಿಜಿಬಿಲಿಟಿ ಬರುತ್ತೆ, ಸರ್ಕಾರಿ ಕಾಲೇಜಲ್ಲಿ ಓದೋರಿಗೆ ಎಲಿಜಿಬಿಲಿಟಿ ಬರಲ್ಲ ಅಂತ ಏನಿಲ್ಲ, ಎಲ್ಲರೂ ಒಂದೇ. ನೀವು ಯೂನಿವರ್ಸಿಟಿಯಿಂದ ರೆಕಗ್ನೈಸ್ಡ್ ಗ್ರಾಜುಯೇಷನ್ ಸರ್ಟಿಫಿಕೇಟ್ ನೀವು ಯಾರ್ಯಾರು ತಗೋತೀರಾ, ನೀವು ತಗೊಂಡಂತವ್ರು ಎಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ, ಸ್ಟೇಟ್ ಸರ್ವಿಸ್ ಅಲ್ಲಾದ್ರೆ KASಗೆ, ಸೆಂಟ್ರಲ್ ಸರ್ವಿಸಸ್ ಆದ್ರೆ UPSCಗೆ. UPSC ನಲ್ಲಿ ಎಲ್ಲರೂ ತಿಳ್ಕೊಂಡಿದ್ದೀರಾ, ಬಹುಶಃ ಎಲ್ಲರೂ IAS, IPS, IRS, IFS ಅನ್ನೋದು ತಿಳ್ಕೊಂಡಿದ್ದೀರಾ ಅಂತ ತಿಳ್ಕೊತೀರಾ. ಪ್ರತಿ ವರ್ಷ UPSC calendar of events ನೀವು ಚೆಕ್ ಮಾಡಿದ್ರೆ, UPSC Google ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರೆ, ಪ್ರತಿ ದಿನದ ಅವರ ನಿಮ್ಮ ಟೈಮ್ ಟೇಬಲ್ ಹೇಗಿರುತ್ತೋ, ನಿಮ್ದು ಒಂದು ಕ್ಲಾಸ್ BAಗೆ ಹೋದಾಗ ಕೋರ್ಸಸ್ ಏನಿದೆ, BComಗೆ ಏನು ಕೋರ್ಸಸ್ ಇದೆ, ಡೇಟ್ ಆಫ್ ಅಡ್ಮಿಷನ್, ಅಡ್ಮಿಷನ್ ಆದ ದಿನದಿಂದ ಸೋಮವಾರದಿಂದ ಶನಿವಾರದವರೆಗೆ ನಿಮ್ಮ ಟೈಮ್ ಟೇಬಲ್ ಯಾವ ರೀತಿ ಇರುತ್ತೋ, ಅದಾದ ನಂತರ ನಿಮಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಎಕ್ಸಾಮಿನೇಷನ್ ಅಡ್ಮಿಷನ್ ಟಿಕೆಟ್ ಯಾವಾಗ ಬರುತ್ತೆ, ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಶೆಡ್ಯೂಲ್ಸ್ ಏನು ಬರುತ್ತೆ, ಆ ರೀತಿ ಏಕೈಕ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥದ್ದು UPSC ಒಂದೇ. ಯಾರ ಮನೇಲಿ ಏನಾದರೂ ಆಗಿರಲಿ, ಪ್ರಕೃತಿ ವಿಕೋಪ ಆಗಿರಲಿ, ಎಷ್ಟು ವೇಕೆನ್ಸೀಸ್ ಅರೈಸ್ ಆಗುತ್ತೆ, ಆ ವೇಕೆನ್ಸೀಸ್ ಅರೈಸ್ ಆದಂಥದ್ದಕ್ಕೆ ತಕ್ಕಂತೆ ಉದ್ಯೋಗದ ಅವಕಾಶಗಳನ್ನು ಪ್ರತಿ ವರ್ಷ ಕೊಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು UPSC. ಆ UPSCಗೆ ಅರ್ಹತೆ ಕೊಡ್ತಾ ಇರ್ತಕ್ಕಂಥ ಸಂಸ್ಥೆ ಇವತ್ತು ಇಲ್ಲಿ ಕಲ್ಪತರು ವಿದ್ಯಾಸಂಸ್ಥೆಯಲ್ಲೂ ಕೂಡ ನೀವು BA ಮಾಡಿದವರು ಇರ್ಬೋದು, BCom ಮಾಡಿದವರು ಇರ್ಬೋದು, BSc ಮಾಡಿದವರು ಇರ್ಬೋದು, ನೀವೆಲ್ಲರೂ ಕೂಡ ಡಿಗ್ರಿ ಫೈನಲ್ ಇಯರ್ ಕಂಪ್ಲೀಟ್ ಆದ ತಕ್ಷಣ ನೀವು ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಪರ್ಸನ್ಸ್ ಆಗ್ತೀರಾ. ಇಲ್ಲಿ ಕಲ್ಪತರು ಕಾಲೇಜಲ್ಲಿ ಓದಿದ್ರಾ ಅಥವಾ ಸರ್ಕಾರಿ ಕಾಲೇಜಲ್ಲಿ ಓದಿದ್ರಾ ಅಂತ ಯಾರು ಕೇಳಲ್ಲ ನಿಮ್ಮನ್ನ. ವೆದರ್ you are graduate ಅಂತ ಹೇಳ್ತಾರೆ. ಅದು BA ಇರಲಿ, BSc ಇರಲಿ, BCom ಇರಲಿ. ಹಾಗಾಗಿ ನೀವೆಲ್ಲರೂ ಕೂಡ ಟಾಪ್ ಮೋಸ್ಟ್ ಸರ್ವಿಸ್ UPSC ಕೂಡ ಎಲಿಜಿಬಿಲಿಟಿನ ಪಡ್ಕೊಳ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಪದವಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆ ಪದವಿನಲ್ಲಿ ಪದವಿ ಪಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಅಲ್ಲಿ ಬೇರೆ ಕಡೆ ಜಾಗದಲ್ಲಿ ಇದ್ರಿ, ಇವತ್ತು ಸ್ಥಳಾಂತರ ಮಾಡ್ಕೊಂಡಿದ್ದೀರಾ, ಇಲ್ಲಿಗೆ ಬರ್ತಾ ಇದ್ದೀರಾ, ಸ್ವಲ್ಪ ಕಠಿಣ ಆಗ್ಬೋದು, ಈಗ ಶೆಕೆ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ, ಆದ್ರೂ ಕೂತ್ಕೋಬೇಕಾಗುತ್ತೆ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಯಾವ there is no short way for success ಅಂತ ಹೇಳ್ತಾರೆ. ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಬೇಕಾಗುತ್ತೆ. ನೀವೆಲ್ಲರೂ ಕೂಡ ಮನಸ್ಸಿಟ್ಟು ಕೆಲಸ ಮಾಡಿದ್ರೆ ಈ ಕಲ್ಪತರು ಕಾಲೇಜಿನಲ್ಲಿ ಒಂದು ಮುತ್ತು ಯಾರಾದ್ರೂ ಒಬ್ರು UPSC examination ಅಲ್ಲಿ ಅಚೀವರ್ ಆದ್ರೆ ನೀವು ಈ ಸಂಸ್ಥೆಗೆಲ್ಲ, ಈ ತಾಲೂಕಿಗೆ, ಈ ಜಿಲ್ಲೆಗೆ ಕೊಡ್ತಕ್ಕಂಥ ಕೊಡುಗೆ, ಆ ಕೊಡುಗೆ ಕೊಡ್ತಕ್ಕಂಥ ಶಕ್ತಿ ಮತ್ತು ನಿಮ್ಮಲ್ಲಿರ್ತಕ್ಕಂಥ ಒಂದು ಸಂಪನ್ಮೂಲನ ನೀವು ಬಳಸ್ಕೊಳ್ಳಿ. ಡಿಗ್ರಿ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಪ್ರಿಪೇರ್ ಆಗಿ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸಿಗಲಿಲ್ಲ ಅನ್ನೋ ಕ್ಷಣಕ್ಕೆ ಉದ್ಯೋಗ ಏನು ಮತ್ತೆ ನನಗೆ ಆಕಾಶ ಕಳೆದೋಯ್ತು, ನಾವು ಆದ್ರೆ ಮಾತ್ರ ಸಕ್ಸಸ್, ಆಗಿಲ್ಲ ಅಂದ್ರೆ ನಾನು ಏನು ಅಲ್ಲ ಅನ್ನೋದಲ್ಲ. ಉದ್ಯೋಗಕ್ಕೆ ಬೇಕಾದಷ್ಟು ಆಂಪಲ್ ಆಫ್ ಆಪರ್ಚುನಿಟೀಸ್ ಇದೆ. ಸೊ ಕೆರಿಯರ್ ಗೈಡೆನ್ಸ್ ಪ್ರೋಗ್ರಾಮ್ಸ್ ಗಳನ್ನ ಮಾಡ್ಕೊಳ್ಳಿ, ಇಂಗ್ಲೀಷ್ನ ಕಲೀರಿ, ಕಂಪ್ಯೂಟರ್ನ ಕಲೀರಿ. ನೀವು ಗ್ರಾಜುಯೇಷನ್ ಮಾಡಿದ್ರೆ ನೀವು ಗ್ರಾಜುಯೇಟ್ ಪದವೀಧರರಾದ್ರೆ ಮಾತ್ರ ವಿದ್ಯಾವಂತರು ಅಂತ ಅನ್ನಲ್ಲ. ನಿಮಗೆ ಕಂಪ್ಯೂಟರ್ ನಾಲೆಜ್, ಇಂಗ್ಲೀಷ್ ಬರಲಿಲ್ಲ ಅಂದ್ರೆ ನೀವು ಅನಕ್ಷರಸ್ಥರು ಅಂತ ಲೆಕ್ಕ ಇದೆ. ಇವತ್ತಿನ ಪರಿಸ್ಥಿತಿ, ಆಧುನಿಕ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ನಿಮ್ಗೆ ಬೇಕಾಗಿರ್ತಕ್ಕಂಥದ್ದನ್ನ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ಅದನ್ನ ಕಲ್ತ್ಕೊಳ್ಳಿ, ಹೆಚ್ಚು ಹೆಚ್ಚು ಒತ್ತು ಕೊಡಿ. ನಮ್ಮ ಶಿಕ್ಷಣ ಸಂಸ್ಥೆನ ನಡೆಸ್ತಾ ಇರ್ತಕ್ಕಂಥವ್ರು ಅತ್ಯಂತ ಸಂಪನ್ಮೂಲ ವ್ಯಕ್ತಿಗಳು. ಇವರಲ್ಲಿ ಇರುವಂತ ವಿದ್ವತ್ತನ್ನ ಬಳಸಿಕೊಂಡ್ರೆ, ಅದ್ರ ಜೊತೆಗೆ ಅವ್ರಿಗೂ ಕೂಡ ನೀವು ಸಹಕಾರ ಮಾಡಿದ್ರೆ ಅವ್ರು ಖಂಡಿತ ಇದು ಕನ್ನಡಿ ಇದ್ದಂತೆ, ನಾವು ನಕ್ಕರೆ ಅವರು ನಗ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ ಕನ್ನಡಿ ಒಳಗೆಲ್ಲ ಗಂಟನ್ನ ಬಿಡಿಸಬೇಕು ಅಂದ್ರೆ ಜಡೆ ಹಿಂದೆ ಬರಬೇಕು ಹೊರತು ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡಿದ್ರೆ ಆಗಲ್ಲ. ಹಾಗಾಗಿ ನೀವೆಲ್ಲರೂ ಯಾರಾದ್ರೂ ಕೂಡ ಎಲ್ಲರೂ ಪದವೀಧರರಾಗಿ, ಮೊದಲು ಪದವೀಧರ.